ಹಾಗೆ ಗೆಳೆಯರೆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಬನ್ನಿ, ನೋಡಿ, ಕಾಂಪಿಟೇಟಿವ್ ಫೀಲ್ಡ್ ಅಂದಿದ ತಕ್ಷಣವೇ ಸೊ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಜಾಸ್ತಿ ಇರುತ್ತೆ. ಸೊ ಗೊಂದಲಗಳು ಜಾಸ್ತಿ ಇರುತ್ತೆ ಅಭ್ಯರ್ಥಿಗಳಲ್ಲಿ. ಸೊ ನೋಟಿಫಿಕೇಷನಿಂದ ಹಿಡಿದು ಸ್ಟಡಿ ಮೆಟೀರಿಯಲಿಂದ ಹಿಡಿದು ಸೊ ಆ ಅಭ್ಯರ್ಥಿಯ ಜೀವನನೇ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸಿಂದ ಕೂಡಿರುತ್ತೆ ಅಲ್ವಾ? ಸೊ ಹಿಂದಿನ ದಿನಗಳಿಂದನೂ ಸಮೇತ ಸುಮಾರು ವರ್ಷಗಳಿಂದ ನಮ್ಮ ಚಾನಲ್ ನಿಮಗೆ ಪ್ರತಿಯೊಂದು ಕ್ವಶನ್ಸ್ಗೂ ಎಫೆಕ್ಟಿವ್ ವೇನಲ್ಲಿ ಜೆನ್ಯೂನ್ ಆಗಿರ್ತಕ್ಕಂತಹ ಕಂಟೆಂಟ್ನ ಕೊಡ್ತಾ ಬರ್ತಾ ಇದೆ. ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ಸಮೇತ ಇದೇ ಕೆಲಸನ ಇನ್ನೂ ಎಫೆಕ್ಟಿವ್ ಆಗಿ ಮಾಡಲಿಕ್ಕೆ ನಾವು ಬಯಸ್ತೀವಿ. ಸೊ ಹಾಗಾದರೆ ಗೆಳೆಯರೇ, ನನಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಸರ್ ಏಜ್ ರಿಲ್ಯಾಕ್ಸೇಷನ್ ಆಗುತ್ತಾ ಇಲ್ವಾ PCದು ಮತ್ತು PSIದು, ಆದರೆ ಎಷ್ಟಾಗುತ್ತೆ? ಸೊ ಅಂತ ಹಲವಾರು ಜನ ಅಭ್ಯರ್ಥಿಗಳು ಕಮೆಂಟ್ಸ್ ಮಾಡಿ, ಕಾಲ್ಸ್ ಮಾಡಿ ಇವನ್ ಕೇಳ್ತಿದ್ದಾರೆ. ಸೊ ಇದಕ್ಕೆ ಅಪ್ಕಮಿಂಗ್ ಡೇಸ್ನಲ್ಲಿ ನಾವು ವಿತ್ ಪ್ರೂಫ್, ಅರ್ಥ ಆಯ್ತಾ? ನಿಮಗೆಲ್ರಿಗೂ ಗೊತ್ತಿದೆ, ನಾವು ಪ್ರೂಫ್ ಇಲ್ಲದೆ ಮಾತಾಡಲ್ಲ, ಅರ್ಥ ಆಯ್ತಾ? ಸುಮ್ಮನೆ ಗಾಳಿಗೆ ಏನೋ ಒಂದು ಮಾತಾಡಕ್ಕೆ ಹೋಗಲ್ಲ. ಎಫೆಕ್ಟಿವ್ ಆಗಿ ಸೊ ಮಾತಾಡಿದೀವಿ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ, ನಿಮ್ಗೆ ಅದರಿಂದ ಹೆಲ್ಪ್ ಆಗುತ್ತೆ, ಆಗಲೇ ನಾವು ಮಾತಾಡ್ತೀವಿ, ಅರ್ಥ ಆಯ್ತಾ? PC notification, PSI notification ಬಗ್ಗೆ ಡೀಟೇಲ್ ಆಗಿ, ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಸೊ ಆದರೆ ಎಷ್ಟಾಗುತ್ತೆ, ಸೊ ಆಗುತ್ತಾ ಇಲ್ವಾ, ಕ್ಲೀನಾಗಿ ನಿಮ್ಮ ಎಲ್ಲ ಗೊಂದಲಗಳಿಗೆ ಸೊ ನಾವು ಉತ್ತರನ ಕೊಡೋಕ್ಕೆ ಬಯಸ್ತೀವಿ. ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಬಗ್ಗೆನೇ ಸ್ಪೆಸಿಫಿಕ್ ಆಗಿ ಸೆಷನ್ಸ್ನ ಮಾಡಿಬಿಟ್ಟು ಇದರ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಅರ್ಥ ಆಯ್ತಾ? ಸೊ ಅದರ ಬಗ್ಗೆ ಡೋಂಟ್ ತಲೆ ಕೆಡಿಸ್ಕೋಬೇಡಿ, don't worry, we are with you so ಅಂತ ಹೇಳಕ್ ಬಯಸ್ತೀವಿ. ಮತ್ತೆ ಈ KAS renotification ಆಗುತ್ತಾ? ಸೊ ಅಬ್ವಿಯಸ್ಲಿ ನಮ್ಮ ಕನ್ನಡಿಗರಿಗೆ, ಕನ್ನಡ ಸ್ಟೂಡೆಂಟ್ಸ್ಗೆ, ಅರ್ಥ ಆಯ್ತಾ? ಸೊ ಮೋಸ ಆಗಿದೆ ಅಂತಕ್ಕಂಥದ್ದು ಸೊ ಕಂಡು ಬಂದಿದೆ. ಅಬ್ವಿಯಸ್ಲಿ KAS renotification ಆಗಲೇಬೇಕು. ಸೊ ಯಾವ ಅಭ್ಯರ್ಥಿಗೂ ಅಷ್ಟೇ, ಈವನ್ ಸಿಂಗಲ್ ಅಭ್ಯರ್ಥಿಗೆ ಸಮೇತ ಮೋಸ ಆಗಬಾರ್ದು. ಯಾಕಂದ್ರೆ ಗೊತ್ತಿದೆ ಅಲ್ಲ, competitive field it's a huge thing. So ತುಂಬ ಸ್ಯಾಕ್ರಿಫೈಸಸ್ಗಳು ಇರ್ತವೆ, ಒಂದೊಂದು ಅಭ್ಯರ್ಥಿಯ ಒಂದೊಂದು ಕತೆ ಇರುತ್ತೆ, ತುಂಬ ಸ್ಯಾಕ್ರಿಫೈಸ್ಗಳಿಂದ ಕೂಡಿರ್ತಕ್ಕಂತಹ ಫೀಲ್ಡ್ ಈ ಕಾಂಪಿಟೇಟಿವ್ ಫೀಲ್ಡ್ ಆಗಿರುತ್ತಲ್ವಾ? ಸೊ ಅದಕ್ಕೋಸ್ಕರ so no need to worry, PC notification ಆದಷ್ಟು ಬೇಗ ಆಗುತ್ತೆ. ಇದರ ಬಗ್ಗೆ ನಾವು ಕ್ಲೀನಾಗಿ ಸ್ಪೆಸಿಫಿಕ್ ಆಗಿ ಒಂದು ವಿಶೇಷವಾಗಿ ಒಂದು ಸೆಷನ್ನ ಇದರ ಬಗ್ಗೆ ಮಾಡಿಬಿಟ್ಟು ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಬಗ್ಗೆ ಕ್ಲೀನಾಗಿ ಡೀಟೇಲ್ ಆಗಿ ಮಾಹಿತಿ ನಿಮಗೆ ನಾವು ಕೊಡ್ತೀವಿ. ಸೇಮ್ ಅದೇ ಥರ PSC notification ಬಗ್ಗೆನೂ ಮಾಹಿತಿ ಕೊಡ್ತೀವಿ. ಸೊ ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಸುಮ್ಮನೆ ಹಂಗೆ ಮಾತಾಡೋಕೆ ಬರಲ್ಲ ಅಲ್ವಾ? ಸೊ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ವಿತ್ ಪ್ರೂಫ್ಸು ನಿಮ್ಮ ಜೊತೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ, ಅರ್ಥ ಆಯ್ತಾ? ಸೊ ಏಜ್ ರಿಲ್ಯಾಕ್ಸೇಷನ್ ಯಾಕೆ ಬೇಕು ಅಂತಕ್ಕಂಥ ಸಮೇತ ನಾವು ಕ್ಲೀನಾಗಿ ಡೀಟೇಲ್ ಆಗಿ ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಬಗ್ಗೆ ಮಾತಾಡೋಣ ಗೆಳೆಯರೆ, ಅರ್ಥ ಆಯ್ತಾ? ಸೊ ನಾವು ತುಂಬ ದಿನ ಲಾಂಗ್ ಗ್ಯಾಪ್ ತಗೊಂಡಿದ್ವಿ. ಇನ್ ಫ್ಯೂಚರ್ ಇವತ್ತಿಂದಾನೇ ಸೊ ಡೈಲಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಈ ಚಾನಲ್ ಮೂಲಕ ಮಾಡಲಿಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀವಿ, ಟ್ರೈ ಮಾಡ್ತೀವಿ ಸಮೇತ. ಸೊ ನೋಡೋಣ, ಅಪ್ಕಮಿಂಗ್ ಡೇಸ್ನಲ್ಲಿ ನಿಮ್ಮ ಜೊತೆ ನಾವು ಕ್ಲೀನಾಗಿ ಸೊ ಡೈಲಿ ಕಮ್ಯುನಿಕೇಟ್ ಮಾಡೋಣ. This is a major thing. ಯಾಕಂದರೆ ಕೆಲವೊಂದು ಕಾರಣಾಂತರಗಳಿಂದ ನಿಮ್ಮ ಜೊತೆ ನಾವು ಡೈಲಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಒಂದು ತಿಂಗಳು, 20 ದಿನ, 1.5 ತಿಂಗಳು ಆ ರೀತಿ ಗ್ಯಾಪ್ ಆಗ್ತಾ ಇತ್ತು ಒಂದು ಸೆಷನ್ನಿಂದ ಇನ್ನೊಂದು ಸೆಷನ್ಗೆ. ಇವಾಗ ನಾವು ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಬ್ಲಮ್ಸ್ನ ಸೊ ಸಾಲ್ವ್ ಮಾಡ್ಕೊಂಡಿದ್ದೀವಿ. ನಿಮ್ಮ ಜೊತೆ ಡೈಲಿ ಇರ್ತೀವಿ, ನಿಮ್ಮ ಜೊತೆ ಡೈಲಿ ಅಪ್ಡೇಟ್ಸ್ ಆಗಲಿ ಏನೇ ಆಗಲಿ ಕಾಂಪಿಟೇಟಿವ್ ಫೀಲ್ಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸೊ ನಿಮ್ಮ ಜೊತೆ A to Z with proofs ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ, ಅರ್ಥ ಆಯ್ತಾ? ನಿಮ್ಮ ಏನೇ ಸಮಸ್ಯೆಗಳು ನಿಮ್ಗಿರಲಿ, ನಾವು ಅದರ ನಿಮ್ಮ ಜೊತೆ ಸೊ ಇರ್ತೀವಿ, ಅದರ ಬಗ್ಗೆ ಮಾತಾಡ್ತೀವಿ, ಅದನ್ನ ಎಲ್ಲಿ ರೀಚ್ ಆಗಬೇಕು ಅಲ್ಲಿ ರೀಚ್ ಆಗೋ ಥರ ಮಾಡ್ತೀವಿ, ಅರ್ಥ ಆಯ್ತಾ? ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೆಲ್ಲರೂ ತುಂಬ ಹಾನೆಸ್ಟಾಗಿ ಡೆಡಿಕೇಟೆಡ್ ಆಗಿ ಸ್ಟಡಿ ಮಾಡ್ತಾ ಇದ್ದೀರಾ. ಸೊ ಮತ್ತೆ ಲೈಫಲ್ಲಿ ಪ್ರತಿಯೊಬ್ಬರು ಒಂದು ಗುರಿಯನ್ನು ಇಟ್ಕೊಂಡು ಲೈಫಲ್ಲಿ ಸಮಥಿಂಗ್ ಬಿಗ್ ಅಚೀವ್ಮೆಂಟ್ ಮಾಡಲಿಕ್ಕೆ ಹೊರಟಿದ್ದೀರಾ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸೊ ಅದಕ್ಕೆ ಏನೇ ಸಪೋರ್ಟಿವ್ ಆಗಿರಲಿ, ನಮ್ಮ ಚಾನಲ್ ನಿಮಗೆ ನಿಂತಿರುತ್ತೆ ಸಪೋರ್ಟಿವ್ ಆಗಿ. ಸೊ ಹಾಗಾದರೆ ಎಲ್ಲರಿಗೂ ಒಳ್ಳೇದಾಗಲಿ ಗೆಳೆಯರೆ. ಇದೊಂದು ಸೆಷನ್ ಆಗಿತ್ತು, ತುಂಬ ದಿನ ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಗಿರಲಿಲ್ಲ. ಇನ್ ಅಪ್ಕಮಿಂಗ್ ಡೇಸ್ನಲ್ಲಿ ನಾವು ಪ್ರತಿಯೊಂದು ವಿಷಯಗಳನ್ನ ಎತ್ಕೊಂಡು ಕ್ಲೀನಾಗಿ ಇದರ ಬಗ್ಗೆ ಮಾತಾಡೋಣ, ಅರ್ಥ ಆಯ್ತಾ? ಸೊ ಅದರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ ಗೆಳೆಯರೆ. ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ನಲ್ಲಿ. ನೆಕ್ಸ್ಟ್ ಸೆಷನ್ನಲ್ಲಿ PC notification ಅಥವಾ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನಾವು ಕ್ಲೀನಾಗಿ ಡೀಟೇಲ್ ಆಗಿ ಮಾತಾಡೋಣ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. Take care.